ಕಾರವಾರದ ಮಾಲಾದೇವಿ ಕ್ರೀಡಾಂಗಣದ ಎಡ ತುದಿಗೆ ಇರುವ ಜಿಲ್ಲಾ ರಂಗಮಂದಿರ ಶಿಥಿಲಗೊಂಡಿದ್ದು, ಹೊಸ ರಂಗಮಂದಿರದ ಕಟ್ಟಡ ನಿರ್ಮಾಣಕ್ಕೆ ಚಿಂತನೆ ನಡೆದಿದೆ.
ಹಿಂದೆ ಜಿಲ್ಲಾಧಿಕಾರಿಯಾಗಿದ್ದ ಗಂಗೂಬಾಯಿ ಮಾನ್ಕರ್ ಕಾಲದಲ್ಲಿ ನೂತನ ರಂಗಮಂದಿರ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಲಾಗಿತ್ತು. ಕನ್ನಡ ಸಂಸ್ಕೃತಿ ಇಲಾಖೆಯ ಅಧೀನದ ರಂಗಮಂದಿರ ಸೋರುತ್ತಿರುವ ಕಾರಣ ಮರುನಿರ್ಮಾಣದ ಅಗತ್ಯತೆ ಇದೀಗ ಕಾಣುತ್ತಿದೆ. ರಂಗಮಂದಿರದಲ್ಲಿ ನಡೆಯುತ್ತಿದ್ದ ಬಹುತೇಕ ಸರ್ಕಾರಿ ಕಾರ್ಯಕ್ರಮಗಳು ಇದೀಗ ಕಾಜುಬಾಗದಲ್ಲಿನ ಸುಸಜ್ಜಿತ ಪೊಲೀಸ್ ಕಲ್ಯಾಣ ಭವನಕ್ಕೆ ಶಿಫ್ಟ್ ಆಗಿದೆ. ಪ್ರಸ್ತುತ ಜಿಲ್ಲಾ ರಂಗಮಂದಿರ ಕಟ್ಟಡ ಮಾಲಾದೇವಿ ಕ್ರೀಡಾಂಗಣದ ಆವರಣದಲ್ಲಿದೆ. ಕಾರವಾರ ತಾಲೂಕು ಅತಿ ಚಿಕ್ಕದಾಗಿದ್ದು, ರಂಗಮಂದಿರವನ್ನ ಬೇರೆ ಕಡೆಗೆ ಸ್ಥಳಾಂತರಿಸಿ ಹೊಸ ಕಟ್ಟಡವನ್ನ ಬೇರೆ ಕಡೆ ನಿರ್ಮಿಸಬಹುದು ಎಂಬ ಚಿಂತನೆ ಸಹ ನಡೆದಿದೆ. ಮಾಲಾದೇವಿ ಕ್ರೀಡಾಂಗಣದ ಒಂದು ತುದಿಗೆ ಇರುವ ಜಿಲ್ಲಾ ರಂಗಮಂದಿರ ಕನಿಷ್ಠ 25ರಿಂದ 30 ಗುಂಟೆ ಜಾಗದಲ್ಲಿ ಹರಡಿಕೊಂಡಿದೆ. ಈಗ ಸೋರುವ ಈ ಕಟ್ಟಡ ತೆಗೆದರೆ ಕ್ರೀಡಾಂಗಣಕ್ಕೆ ಮುಕ್ಕಾಲು ಎಕರೆ, ಸರಿಸುಮಾರು 30 ಗುಂಟೆ ಜಾಗ ಲಭ್ಯವಾಗಿ ಕ್ರೀಡಾಂಗಣ ವಿಸ್ತರಣೆಗೆ ಅವಕಾಶ ತೆರೆದುಕೊಳ್ಳುತ್ತದೆ. ಈಗಾಗಲೇ ಮಾಲಾದೇವಿ ಕ್ರೀಡಾಂಗಣದ ಬಲತುದಿಗೆ ಸುಸಜ್ಜಿತ ಕ್ರೀಡಾಪಟುಗಳ ವಿಶ್ರಾಂತಿ, ಡ್ರೆಸ್ಸಿಂಗ್ ಸಂಕೀರ್ಣ ಸಹ ನಿರ್ಮಾಣವಾಗಿದೆ. ರಂಗಮಂದಿರ ಆವರಿಸಿಕೊಂಡ ಜಾಗ ಸಿಕ್ಕರೆ ಕ್ರೀಡಾಪಟುಗಳಿಗೆ ಅಗತ್ಯ ಮೈದಾನ ಸಹ ಲಭ್ಯವಾಗುತ್ತದೆ. ಮಾಲಾದೇವಿ ಕ್ರೀಡಾಂಗಣದ ಸಿಂಥೆಟಿಕ್ಸ್ ಟ್ರ್ಯಾಕ್ ನಿರ್ಮಾಣಕ್ಕೆ ಅಗತ್ಯ ಭೂಮಿ ಲಭ್ಯವಾಗುವ ಕಾರಣದಿಂದ ರಂಗಮಂದಿರವನ್ನ ಬಾಯಿ ಕುವರಬಾಯಿ ಶಾಲೆಯ ಆವರಣದ ವಿಶಾಲ ಜಾಗದಲ್ಲಿ ನಿರ್ಮಿಸಬಹುದು ಎಂಬ ಆಲೋಚನೆ ಕೆಲವರಲ್ಲಿ ಮೊಳಕೆಯೊಡೆದಿದೆ. ಶಿಥಿಲಗೊಂಡ ರಂಗಮಂದಿರ ತೆರವುಗೊಂಡರೆ ಹೊಸ ರಂಗಮಂದಿರ ನಿರ್ಮಾಣಕ್ಕೆ ಹಲವು ಸವಾಲುಗಳು ಎದುರಾಗುವ ಸಾಧ್ಯತೆಗಳು ಸಹ ಇವೆ. ನಗರದ ಮಾಲಾದೇವಿ ಮೈದಾನದ ಎಡಬದಿಯಲ್ಲಿರುವ ರಂಗಮಂದಿರ 1869ರಲ್ಲಿ ನಿರ್ಮಾಣವಾಗಿತ್ತು. ಈ ಭೂಮಿ ಸದ್ಯ ಯುವಜನ ಸೇವಾ ಕ್ರೀಡಾ ಇಲಾಖೆಯ ಒಡೆತನದಲ್ಲಿದೆ. 2011-12ರಲ್ಲಿ ರಂಗಮಂದಿರ ಕಟ್ಟಡವನ್ನು ನವೀಕರಿಸಲಾಗಿತ್ತು. 600 ಜನರು ಕುಳಿತುಕೊಳ್ಳಬಹುದಾದ ಆಸನಗಳ ವ್ಯವಸ್ಥೆ ಇರುವ ಈ ರಂಗಮಂದಿರ ಈಗ ಜೀರ್ಣೋದ್ಧಾರ ಮಾಡುವ ಸ್ಥಿತಿಯಲ್ಲಿಯೂ ಇಲ್ಲ. ನವೀಕರಣಗೊಂಡು ದಶಕ ಕಳೆದ ನಂತರ ಮೂರ್ನಾಲ್ಕು ಸಲ ಮೇಲ್ಛಾವಣಿ ಹಾಕಿ ಲಕ್ಷಾಂತರ ರೂಪಾಯಿ ವ್ಯಯಿಸಲಾಗಿದೆ. ಸೀಟ್ ವ್ಯವಸ್ಥೆ, ಧ್ವನಿ ವ್ಯವಸ್ಥೆ, ಲೈಟ್ ವ್ಯವಸ್ಥೆ ರಿಪೇರಿಯ ಹೆಸರಲ್ಲಿ ಹಣ ಸುರಿಯಲಾಗಿದೆ. ಆದರೂ ಕಟ್ಟಡ ಸೋರುವುದು ನಿಲ್ಲದ ಕಾರಣ ರಂಗಮಂದಿರದಲ್ಲಿ ಕಾರ್ಯಕ್ರಮಗಳಿಗೆ ಬಾಡಿಗೆ ನೀಡುವುದನ್ನು ನಿಲ್ಲಿಸಲಾಗಿದೆ. ಈಗ ಕಟ್ಟಡ ಸಂಪೂರ್ಣ ಶಿಥಿಲಾವಸ್ಥೆಗೆ ತಲುಪಿದೆ. 2023-24ನೇ ಸಾಲಿನಲ್ಲಿಯೇ ಕಟ್ಟಡದ ಸಾಮರ್ಥ್ಯ ಪರಿಶೀಲಿಸಿದ್ದ ಲೋಕೋಪಯೋಗಿ ಇಲಾಖೆ ಎಂಜಿನಿಯರ್ಗಳ ತಂಡವು ಕಟ್ಟಡವು ಶಿಥಿಲಗೊಂಡಿದ್ದು ತೆರವುಗೊಳಿಸಲು ಸಲಹೆಯನ್ನ ನೀಡಿತ್ತು. ಕಟ್ಟಡದ ಛಾವಣಿ ಹಾಳಾಗಿದ್ದು ಅದರ ದುರಸ್ತಿಗೆ ಹಿಂದೆ ಪ್ರಯತ್ನ ನಡೆದಿತ್ತು. ಆದರೆ ಕಟ್ಟಡದ ಗೋಡೆ, ಕಾಂಕ್ರೀಟ್ ಕಂಬಗಳು ಮುರಿದು ಬೀಳುವ ಸ್ಥಿತಿಯಲ್ಲಿದ್ದು ಕಟ್ಟಡವನ್ನೇ ತೆರವುಗೊಳಿಸಬೇಕು ಎಂದು ಎಂಜಿನಿಯರ್ಸ್ ಸಲಹೆಯಿಂದ ದುರಸ್ತಿ ಕಾರ್ಯ ಕೈಗೊಳ್ಳಲಿಲ್ಲ. ಹಾಗಾಗಿ ರಾಜ್ಯದ ಗಡಿನಗರವಾದ ಕಾರವಾರದಲ್ಲಿನ ರಂಗಮಂದಿರವು ಕೆಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಆಶ್ರಯ ನೀಡಿತ್ತು. ಹೊಸ ಕಟ್ಟಡ ನಿರ್ಮಾಣಕ್ಕೆ ಮಂಜೂರಾತಿ ಸಿಕ್ಕ ಬಳಿಕವೇ ಹಳೆಯ ಕಟ್ಟಡ ತೆರವುಗೊಳಿಸುವ ಕಾರ್ಯ ಪ್ರಾರಂಭವಾಗಲಿದೆ. ಹೊಸ ಆಡಳಿತ ಸೌಧ ನಿರ್ಮಾಣ ಪೂರ್ಣವಾಗುವ ಹಂತದಲ್ಲಿದ್ದು, ಆ ಕಟ್ಟಡಕ್ಕೆ ಕನ್ನಡ ಸಂಸ್ಕೃತಿ ಇಲಾಖೆಯ ಕಚೇರಿಗೆ ಶಿಫ್ಟ್ ಆಗುವ ಸಾಧ್ಯತೆಗಳಿವೆ.
ರಂಗಮಂದಿರ ಏನು ಕಟ್ಟಡ ಇದೆ ಕಾರವಾರದಲ್ಲಿ, ಅದು ಶಿಥಿಲಾವಸ್ಥೆಯನ್ನು ತಲುಪಿದೆ. ಹಾಗಾಗಿ ಇದಕ್ಕೆ ಬದಲಿ ಕಟ್ಟಡ ಕಟ್ಟಲಿಕ್ಕೆ ಒಂದು ಪ್ರಸ್ತಾವನೆ ಸರ್ಕಾರಕ್ಕೆ ಹೋಗಿದೆ ಅಂತೇಳಿ ನನಗೆ ಮಾಹಿತಿ ಇದೆ. ಒಂದು ಈ ಸಂದರ್ಭದಲ್ಲಿ ಜಿಲ್ಲಾಡಳಿತ ಮತ್ತು ಶಾಸಕರು ಏನು ಒಂದು ನಿರ್ಧಾರ ಮಾಡ್ಬೋದು ಅಂತ ಹೇಳಿದರೆ, ಮಾಲಾದೇವಿ ಗ್ರೌಂಡು ತುಂಬ ಕಿರಿದಾಗಿದೆ. ಈಗ ಈ ರಂಗಮಂದಿರ ಕಟ್ಟಡ ಹೇಗಿದ್ರೂ ಶಿಥಿಲ ಆಗಿರೋದ್ರಿಂದ ಇದನ್ನು ತೆಗೆದ್ರೆ ಇಲ್ಲಿ ನಮಗೆ 30 ಗುಂಟೆ ಜಾಗ ಸಿಗ್ತದೆ, ವಿಶಾಲವಾದ ಮೈದಾನವೂ ಲಭ್ಯ ಆಗ್ತದೆ. ರಂಗಮಂದಿರ ಕಟ್ಟಡವನ್ನು ಬಾಯಿ ಕುವರ್ಬಾಯಿ ಶಾಲೆ ಆವರಣದಲ್ಲಿ ಕಟ್ಟಬಹುದು, ಅಥವಾ ಇವತ್ತು ಏನೂ ಉಪಯೋಗಕ್ಕೆ ಬಾರದೇ ಇರತಕ್ಕಂಥ ಈಜುಕೊಳ ಇದೆ, ಆ ಜಾಗದಲ್ಲಿ ರಂಗಮಂದಿರವನ್ನು ಕಟ್ಟಬಹುದು. ಕನ್ನಡ ಸಂಸ್ಕೃತಿ ಇಲಾಖೆಯನ್ನು ಈಗ ಹೊಸದಾಗಿ ಏನು ಆಡಳಿತ ಸೌಧ ಸದ್ಯದಲ್ಲೇ ಉದ್ಘಾಟನೆ ಆಗಲಿದೆ, ಅಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆ ಕಚೇರಿಯನ್ನು ಮಾಡ್ಬೋದು. ಇದರಿಂದ ಕಾರವಾರಕ್ಕೆ ಎರಡು ಪ್ರಯೋಜನ ಆಗ್ತದೆ. ಒಂದು, ಹೊಸ ರಂಗಮಂದಿರವನ್ನು ಬಾಯಿ ಕುವರ್ಬಾಯಿ ಶಾಲೆ ಹಿಂದೆ ಇರತಕ್ಕಂಥ ಲಭ್ಯ ಇರತಕ್ಕಂಥ ಶೈಕ್ಷಣಿಕ ಮತ್ತು ಉದ್ದೇಶಕ್ಕೆ ಇಟ್ಟಿರ್ತಕ್ಕಂಥ ಸಾಂಸ್ಕೃತಿಕ ಕೆಲಸಗಳಿಗೋಸ್ಕರ ಅಲ್ಲಿ ರಂಗಮಂದಿರ ಕಟ್ಟಿದರೆ ನಗರಕ್ಕೂ ಸಿಟಿ ಭಾಗದಲ್ಲಿ, ಹೃದಯ ಭಾಗದಲ್ಲಿ ಜಾಗ ಸಿಕ್ಕಂಗಾಗ್ತದೆ. ಮತ್ತು ಅಥವಾ ಈಜುಕೊಳದ ಜಾಗವನ್ನು ಏನೀಗ ಇದೆ ಅದನ್ನು ಬಳಸ್ತಾ ಇಲ್ಲ. ಆ ಈಜುಕೊಳದ ಜಾಗದಲ್ಲಿ ರಂಗಮಂದಿರವನ್ನು ಹಣ್ಣು ಮತ್ತು ತರಕಾರಿ ಮಾರುಕಟ್ಟೆಗೆ ಅಂತೇಳಿ ಏನು ಜಾಗ ಇಟ್ಟಿದ್ದಾರೆ, ಅದನ್ನೇನು ಬಳಸ್ತಾ ಇಲ್ಲ ನಗರಸಭೆಯವರು. ಆ ಎರಡೂ ಜಾಗವನ್ನು ತೆಗೆದುಕೊಂಡು ಹಣ್ಣು ಮತ್ತು ತರಕಾರಿ ಮಾರುಕಟ್ಟೆ ಪ್ಲಸ್ ಈಜುಕೊಳದ ಸ್ಥಳ, ಎರಡೂ ಜಾಗ ತೆಗೆದುಕೊಂಡು ಒಳ್ಳೆಯ ಒಂದು ರಂಗಮಂದಿರವನ್ನು ಕಟ್ಟಿದರೆ ಅದು ನಗರಕ್ಕೆ ಹತ್ತಿರ ಆಗ್ತದೆ ಮತ್ತು ಜನರಿಗೂ ಅನುಕೂಲ ಆಗುತ್ತೆ. ಕಲ್ಚರಲ್ ಪ್ರೋಗ್ರಾಮ್ಗಳನ್ನು ಮಾಡಲಿಕ್ಕೂ ಕೂಡ ಒಂದು ಒಳ್ಳೆಯ ಅವಕಾಶ ಆಗುತ್ತೆ. ನಮಗೆ ಈಗಿರ್ತಕ್ಕಂಥ ಮೈದಾನ ತುಂಬ ಚಿಕ್ಕದಾಗಿದೆ. ಈ ಕಟ್ಟಡವನ್ನು ತೆಗೆದ್ರೆ ನಮಗೆ 30 ಗುಂಟೆಯಿಂದ 30 ಗುಂಟೆ ಮತ್ತು ಅದಕ್ಕಿಂತ ಹೆಚ್ಚಿನ ಜಾಗ ಲಭ್ಯ ಇರೋದ್ರಿಂದ ಒಂದು ಸುಸಜ್ಜಿತ ಮೈದಾನ ನಮಗೆ ನಗರಕ್ಕೆ ಸಿಕ್ಕಂಗಾಗ್ತದೆ. ಈ ದೃಷ್ಟಿಯಲ್ಲಿ ಶಾಸಕರು ಮತ್ತು ಜಿಲ್ಲಾಡಳಿತ ಯೋಚನೆ ಮಾಡಬೇಕು ಅಂತೇಳಿ ನಾನು ವಿನಂತಿಸ್ಕೊಳ್ತೇನೆ.
Canara Plus News, Karwar.